ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ, ಹಲೋ ಸರ್.
ಹಲೋ.
ಹಾಂ, ಹೇಳಿ ಸರ್.
ಇದೊಂದು Toyota Innova ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹೌದು ರೀ.
ಎಷ್ಟು ಮಾಡಲ್ ಇದು?
15 ರೀ.
ಓನರ್?
ಹಾಂ, ನಾಲ್ಕನೇ ಓನರ್ ನೋಡಿ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾರೆ ಗಾಡಿ?
ಹಾಂ, ಎಲ್ಲ ರನ್ನಿಂಗ್ ಇದಾವೆ ರೀ.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ ರೀ.
ಲೋನ್ ಏನಿಲ್ಲ?
ಲೋನ್ ಇಲ್ಲ.
ಗಾಡಿ ರೀಡಿಂಗ್ ಆಗಿರೋದು ಎಷ್ಟಣ್ಣ?
ಹಾಂ, 1.75 ರೀ.
ಒಂದು 75 ಹೊಡಿದೆಯಾ?
ಹಾಂ.
ಟೈರ್ಗಳು?
ಟಯರ ಆಲ್ಮೋಸ್ಟ್ ನಾಲ್ಕು ಸೀಲ್ ಅದಾವೆ ರೀ.
ಹೌದಾ? ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಇಲ್ಲ, ಲೋನ್ ಇಲ್ಲ ರೀ.
ಓನರ್ ಎಷ್ಟಾದ್ರೆ?
ಹಲೋ.
ಇದು ಓನರ್ ಎಷ್ಟಾದ್ರೆ ಗಾಡಿ?
ನಾಲ್ಕನೇ ಓನರ್ ಸರ್ ನಾವು.
ನಾಲ್ಕು ಓನರ್ ಆಗಿದಾರಾ?
ಹಾಂ, ನಾಲ್ಕನೇ ಓನರ್.
ಇದು ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್?
ಫೀಚರ್ಸ್ ರೀ, ಅದಕ್ಕೆ ಅಲಾಯ್ ವೀಲ್ ಇಲ್ಲ sir, power window, power steering, AC, top AC.
7 ಸೀಟ್ರು.
ಇಷ್ಟ ಅದ ನೋಡಿ. ಹಾಂ, ಜಿ ಟೈಪ್ ಜಿ.
ಜಿ ರೇಟಾ?
ಹಾಂ, ಜಿ ರೀ.
ಮ್ಯೂಸಿಕ್ ಪ್ಲೇಯರ್ ಎಲ್ಲ ಇದೆಯಾ ಒಳಗಡೆ?
ಏಟ್ ಹಾಂ, ಇದೆ ರೀ, 8 ಸೀಟ್ರ್.
ಓಕೆ ಓಕೆ ಈ ಗಾಡಿ ಡೆಂಟು ಕ್ರಾಚಸ್ ಇರ್ತಾರೆ ಗಾಡಿಯಲ್ಲಿ?
ಹ್ಞೂ. ಇಲ್ಲ ಇಲ್ಲ, ಏನಿಲ್ಲ. ಹ್ಞೂ.
ಆ ಥರ ಏನಿಲ್ಲ ಡೆಂಟು ಕ್ರಾಚಸ್?
ಹ್ಞೂ, ಹಾಂ, ಏನಿಲ್ಲ.
ಎಷ್ಟು ಕೊಡ್ತಿದಾರೆ ಮೈಲೇಜ್ ಇದು ಗಾಡಿ?
ನಮ್ಮ ಕೈಯಾಗ 15 16 ಬರ್ತಾವೆ ನೋಡಿರಿ.
15ರಿಂದ 16.
ಹ್ಞೂ.
ಗಾಡಿ ಎಲ್ಲ ಆಕ್ಸಿಡೆಂಟ್ ರಿಪೇಂಟ್ ಈ ಥರ ಏನಾಗಿಲ್ಲ?
ಇಲ್ಲ ಇಲ್ಲ, ಏನಿಲ್ಲ.
ಆ ಥರ ಏನಾಗಿಲ್ಲ?
ಏನಿಲ್ಲ. ಎಲ್ಲ ಶೋರೂಮ್.
ಈ ಲೊಕೇಶನ್ ಎಲ್ಲ ಇದ್ರೆ ಇದು ಗಾಡಿ ವೆಹಿಕಲ್?
ಲೊಕೇಶನ್ ಬಿಜಾಪುರ ಡಿಸ್ಟಿಕ್, ಸಿಂದಗಿ ರೀ.
ಬಿಜಾಪುರ ಡಿಸ್ಟಿಕ್ಕು?
ಸಿಂದಗಿ.
ಸಿಂದಗಿ.
ಹಾಂ.
ಅಲ್ಲಿ ಲೋಕಲಾ?
ಹಾಂ, ಅಲ್ಲೇ ಲೋಕಲ್.
ಎಷ್ಟು ಹೇಳ್ತೀರಾ ಈ ಗಾಡಿಗೆ ರೇಟು?
ನಾವು 9 ಹೇಳಕತ್ತೇವೆ ನೋಡಿರಿ.
9 ಹೇಳ್ತಿದ್ದೀರಾ?
ಹ್ಞೂ.
ಮಾಡಲ್ ಎಷ್ಟಂದ್ರೆ ಇದು?
15 ರೀ, 2015.
2015, 9 ಹೇಳ್ತಿದ್ದೀರಾ?
ಹಾಂ, 9 ಹೇಳಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಫೈನಲ್ ಏನೊಂದು 10, 15, 20 ಹೆಚ್ಚು ಕಮ್ಮಿ ಮಾಡ್ತೀನಿ.
ಒಂದು 20,000 ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಮಾಡ್ತೀನಿ.
ಓಕೆ ಓಕೆ, ಆಯ್ತು, ಅಪ್ಡೇಟ್ ಮಾಡ್ತೀವಲ್ಲ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.
ಆಯ್ತು ಸರ್, ಓಕೆ.